ಇಂದಿನ ಸ್ಪರ್ಧಾತ್ಮಕ ಯುಗದಲ್ಲಿ ಮಕ್ಕಳ ಸ್ಮರಣಶಕ್ತಿ ವೃದ್ಧಿಸುವ ತರಬೇತಿಗಳ ಅಗತ್ಯ ಹೆಚ್ಚಿದೆ ಎಂದು ಕೇಂದ್ರ ಸಚಿವೆ ಶೋಭಾ ಕರಂದ್ಲಾಜೆ ಹೇಳಿದ್ದಾರೆ. ಬೆಂಗಳೂರಿನಲ್ಲಿಂದು ಕರ್ನಾಟಕ ಮೆಮೊರಿ ಚಾಂಪಿಯನ್‌ಶಿಪ್ ಕಾರ್ಯಕ್ರಮವನ್ನು ಅವರು ಉದ್ಘಾಟಿಸಿದರು. ಬಿಜೆಪಿ ರಾಜ್ಯ ಮಾಧ್ಯಮ ಸಹ ಸಂಚಾಲಕ ಪ್ರಶಾಂತ್ ಕೆಂಡಜಿ, ಬಿಬಿಎಂಪಿ ಮಾಜಿ ಸದಸ್ಯರಾದ ಶ್ರೀಮತಿ ಹೇಮಲತಾ ಸತೀಶ್ ಶೇಟ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
And you're also welcome.
Karnataka memory ಚಾಂಪಿಯನ್ಶಿಪ್ಗೆ ಸ್ವಾಗತಿಸುತ್ತೇನೆ.
ನಮ್ಮ ಮಕ್ಕಳಿಗೆ ತುಂಬ ಅಗತ್ಯವಾದ
ಬಳಿಕ ಶೋಭಾ ಕರಂದ್ಲಾಜೆ, ಸರ್ಕಾರಿ ಶಾಲೆಗಳ ಮಕ್ಕಳಲ್ಲಿ ಅದರಲ್ಲೂ ವಿಶೇಷವಾಗಿ ಗ್ರಾಮೀಣ ಪ್ರದೇಶದ ಮಕ್ಕಳಿಗೆ ಮೆಮೊರಿ ಚಾಂಪಿಯನ್ಶಿಪ್ನಂತಹ ತರಬೇತಿ ಅಗತ್ಯ, ಕೀಳರಿಮೆ ತೊಡೆದುಹಾಕಲು ಇಂಥ ತರಬೇತಿ ಸಹಾಯಕ ಎಂದರು.
ನೆನಪಿನ ಶಕ್ತಿಯನ್ನು ಹೆಚ್ಚು ಮಾಡುವಂಥದ್ದು ತುಂಬ ಅಗತ್ಯ ಇದೆ. ಸ್ಪೆಷಲಿ ಇವತ್ತು ನಮ್ಮ ಮುಖ್ಯವಾಗಿ ಸರ್ಕಾರಿ ಶಾಲೆಗಳಲ್ಲಿ ಕೂಡ ಈ ರೀತಿಯ ಒಂದು ಶಿಕ್ಷಣವನ್ನು ನಾವು ಕೊಟ್ಟರೆ ಯಾವ ಇನ್ಫೀರಿಯಾರಿಟಿ ಕಾಂಪ್ಲೆಕ್ಸ್ ನಮ್ಮ ಮಕ್ಕಳಲ್ಲಿ ಇದೆ, ಸ್ಪೆಷಲಿ ಬೆಂಗಳೂರಿನ ಬಿ ಬಿ ಎಂ ಪಿ ಶಾಲೆಯಲ್ಲಿ ಓದ್ತಾ ಇರುವಂಥ ಮಕ್ಕಳು, ಸರ್ಕಾರಿ ಶಾಲೆಯಲ್ಲಿ ಓದ್ತಾ ಇರೋ ಮಕ್ಕಳು, ಹಳ್ಳಿಗಳಲ್ಲಿ ಓದ್ತಾ ಇರುವಂಥ ಮಕ್ಕಳು, ಅಲ್ಲಿ ಅವರಿಗೆ ಅನಿಸುತ್ತೆ ನಾವು ಪ್ರೈವೇಟ್ ಶಾಲೆಯವರಿಗಿಂತ ಕಡಿಮೆ ಇದ್ದೀವಿ ಅಂತ ಯಾರಿಗೆ ಅನಿಸುತ್ತೆ, ಅವರಿಗೆ ಕೂಡ ಈ ರೀತಿಯ ಒಂದು ಟ್ರೈನಿಂಗನ್ನು ನಾವೇನಾದರೂ ಕೊಡೋಕ್ಕೆ ಸಾಧ್ಯ ಆದರೆ ನಮ್ಮ ಮಕ್ಕಳ ಮೆಮರಿ ಪವರನ್ನು ಹೆಚ್ಚು ಮಾಡೋಕ್ಕೆ ಸಾಧ್ಯ ಇದೆ.